ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ನಮ್ಮ ಸುತ್ತಮುತ್ತಲಿನ ಪರಿಸರವೇ ನಮಗೆ ತಿಳಿದಿರೋದಿಲ್ಲ. ಇನ್ನು ಬೇರೆ ದೇಶ, ಬೇರೆ ಊರಿನ ಬಗ್ಗೆ ಸರಿಯಾದ ಮಾಹಿತಿ ಹೇಗೆ ಸಿಗಬೇಕು? ನಮ್ಮೂರೇ ನಮಗೆ ವಿಚಿತ್ರವೆನಿಸಬಹುದು, ಆದರೆ ಇನ್ನು ಚಿತ್ರ ವಿಚಿತ್ರವಾಗಿರುವ ಹಳ್ಳಿಗಳು ವಿಶ್ವದಲ್ಲಿವೆ ಎಂಬುದು ನಿಮಗೆ ಗೊತ್ತಾ? ಅಂತಹ ವಿಚಿತ್ರವಾದ ಹಳ್ಳಿಗಳು, ಸಂಪ್ರದಾಯಗಳ ಬಗ್ಗೆ ರೋಚಕವಾದ ವಿಷಯಗಳನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ Subscribe ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನು ಮರಿಬೇಡಿ. ವಿಗಾನೆಲ್ಲ ಇಟಲಿಯ ಒಂದು ಹಳ್ಳಿ. ಈ ಗ್ರಾಮವು ಮಿಲನ್ ನಗರದ ಆಳವಾದ ಕಣಿವೆಯ ಕೆಳಭಾಗದಲ್ಲಿದೆ. ಈ ಗ್ರಾಮವು ಸಂಪೂರ್ಣವಾಗಿ ಕಣಿವೆಗಳಿಂದ ಆವೃತವಾಗಿದೆ. ಚಳಿಗಾಲದಲ್ಲಿ ಸುಮಾರು 3 ತಿಂಗಳವರೆಗೆ ಸೂರ್ಯನ ಬೆಳಕು ಇಲ್ಲಿಗೆ ಬರೋದಿಲ್ಲ. ಸೂರ್ಯನ ಬೆಳಕಿಲ್ಲದೆ 3 ತಿಂಗಳು ಇಲ್ಲಿನ ಜನರು ಕತ್ತಲೆಯಲ್ಲೇ ಕಾಲ ಕಳೆಯಬೇಕಾಗುತ್ತದೆ. ಸುಮಾರು ವರ್ಷಗಳಿಂದ ಹೀಗೆ ಕತ್ತಲೆಯಲ್ಲೇ ಬದುಕುತ್ತಾ ಬಂದಿದ್ದರು. ರಾತ್ರಿಯಲ್ಲೂ ಕತ್ತಲೆ, ಹಗಲಿನಲ್ಲೂ ಕತ್ತಲೆಯನ್ನ ವರ್ಷದ ಸುಮಾರು ತಿಂಗಳುಗಳ ಕಾಲ ಅನುಭವಿಸುತ್ತಾ ಬಂದಿದ್ದರು. ಆದರೆ ಈಗ ಗ್ರಾಮದ ಕೆಲವು ಇಂಜಿನಿಯರ್ಗಳು ಮತ್ತು ವಾಸ್ತುಶಿಲ್ಪಿಗಳು ದೊಡ್ಡ ಕನ್ನಡಿಯನ್ನ ತಯಾರಿಸಿ ಅದನ್ನ ಅಳವಡಿಸಿದ್ದಾರೆ. ಸೂರ್ಯನ ಕಿರಣಗಳ ಪ್ರತಿಫಲ ಕನ್ನಡಿ ಮೂಲಕ ಗ್ರಾಮವನ್ನ ತಲುಪುತ್ತದೆ. ಇದರಿಂದ ಗ್ರಾಮಕ್ಕೆ ಸೂರ್ಯನ ಬೆಳಕು ಸಿಗುತ್ತದೆ. 3 ತಿಂಗಳ ಕಾಲ ಕನ್ನಡಿಯೇ ಇಲ್ಲಿಯವರೆಗೆ ಆಧಾರವಾಗಿದೆ. ಸೂರ್ಯನ ಕಿರಣ ತಲುಪದ ಕಾರಣ ಈ ವೆಗಾನೆಲ್ಲ ಗ್ರಾಮ ವಿಶ್ವದಾದ್ಯಂತ ಪ್ರಸಿದ್ಧಿ ಪಡೆದಿತ್ತು. ಆಗಾಗ್ಗೆ ಅಲ್ಲಿಗೆ ಪ್ರವಾಸಿಗರು ಕೂಡ ಭೇಟಿ ನೀಡುತ್ತಿದ್ದರು. ಒಂದು ಕಾಲದಲ್ಲಿ ಇದು ಪ್ರವಾಸಿಯ ತಾಣವಾಗಿಯೂ ಇತ್ತು. ಆದರೆ ಈಗ ಈ ಗ್ರಾಮವು ಬದಲಾಗಿದೆ. ಯೆಮೆನ್ನ ರಾಜಧಾನಿ ಸನಾದಿಂದ ಪಶ್ಚಿಮಕ್ಕೆ al hutaib ಎಂಬ ಗ್ರಾಮವಿದೆ. ಈ ಗ್ರಾಮವು ಭೂಮಿಯ ಮೇಲ್ಮೈಯಿಂದ ಸುಮಾರು 3200 ಮೀಟರ್ಗಳಷ್ಟು ಎತ್ತರದಲ್ಲಿದೆ. ಈ ಗ್ರಾಮ ಅತಿ ಎತ್ತರದ ಪ್ರದೇಶದಲ್ಲಿರುವ ಕಾರಣ ಇಲ್ಲಿ ಎಂದಿಗೂ ಮಳೆಯಾಗುವುದಿಲ್ಲ. ಯಾಕೆಂದರೆ ಈ ಗ್ರಾಮವು ಮೋಡಗಳಿಂದ ಮೇಲೆ ಇದೆ. ಮೋಡಗಳಿಂದ ಮೇಲೆ ಇರುವ ಈ ಭೂಮಿಯ ಮೇಲ್ಮೈಯಲ್ಲಿ ಗುರುತ್ವಾಕರ್ಷಣೆಯು ಹೇರಳವಾಗಿದೆ. ಈ ಗ್ರಾಮದ ಕೆಳಗೆ ಮೋಡಗಳು ಸೃಷ್ಟಿಯಾಗುತ್ತವೆ. ಕೆಳಗೆ ಮಳೆ ಬೀಳುತ್ತದೆಯೇ ವಿನಃ ಗ್ರಾಮಕ್ಕೆ ಮಳೆಯಾಗೋದಿಲ್ಲ. ಮಳೆಯಾಗದೆ ಹೋದರೂ ಪ್ರವಾಸಿಗರನ್ನ ಸೆಳೆಯುವ ಗ್ರಾಮಗಳಲ್ಲಿ ಇದು ಒಂದು. ಈ ಗ್ರಾಮ ಅದ್ಭುತವಾಗಿದ್ದು ಅಲ್ಲಿನ ಪ್ರಕೃತಿ ಸೌಂದರ್ಯ ಎಲ್ಲರನ್ನ ಸೆಳೆಯುತ್ತದೆ. ಪ್ರಪಂಚದಲ್ಲಿ ಹಲವು ಸಂಪ್ರದಾಯಗಳಿದ್ದು ಅವುಗಳ ಬಗ್ಗೆ ಚರ್ಚೆ, ಟೀಕೆಗಳು ನಡೆಯುತ್ತಲೇ ಇರುತ್ತವೆ. ಕೆಲವು ಸ್ಥಳಗಳಲ್ಲಿ ಸಾಮಾನ್ಯ ಜೀವನದಲ್ಲಿ ಮಹಿಳೆಯರು ಅಥವಾ ಪುರುಷರಿಗಾಗಿ ರಚಿಸಲಾದ ಅನೇಕ ಸಂಪ್ರದಾಯಗಳು ಇಂದಿಗೂ ರೂಢಿಯಲ್ಲಿವೆ. ಇದೇ ರೀತಿ ಭಾರತದ ಒಂದು ಹಳ್ಳಿಯೂ ಸಹ ಮಹಿಳೆ ಮತ್ತು ಪುರುಷರಿಗೆ ವಿಚಿತ್ರವಾದ ಸಂಪ್ರದಾಯವನ್ನು ಹೊಂದಿದೆ. ಹಿಮಾಚಲ ಪ್ರದೇಶದ ಮಣಿಕರ್ಣ ಕಣಿವೆಯ ಪಿಣಿ ಗ್ರಾಮದಲ್ಲಿ ಶತಮಾನಗಳ ಹಳೆಯ ಸಂಪ್ರದಾಯವನ್ನು ಅನುಸರಿಸಿಕೊಂಡು ಮಹಿಳೆಯರು ಇಂದಿಗೂ ಬಟ್ಟೆಯನ್ನ ಧರಿಸೋದಿಲ್ಲ. ಅದೇ ಸಮಯದಲ್ಲಿ ಈ ಗ್ರಾಮವು ಪುರುಷರಿಗೆ ಸಹ ಕಟ್ಟುನಿಟ್ಟಾದ ಸಂಪ್ರದಾಯವನ್ನ ಹೊಂದಿದೆ. ಅದನ್ನು ಅವರು ಅನುಸರಿಸಲೇಬೇಕು. ಸಂಪ್ರದಾಯದ ಪ್ರಕಾರ ವರ್ಷದಲ್ಲಿ 5 ದಿನಗಳು ಮಹಿಳೆಯರು ಯಾವುದೇ ಬಟ್ಟೆಯನ್ನ ಧರಿಸುವುದಿಲ್ಲ. ಹಾಗೆ ಪುರುಷರು ಸಹ ಆಲ್ಕೋಹಾಲ್ ಕುಡಿಯುವಂತಿಲ್ಲ. ಪಿಣಿ ಗ್ರಾಮವು ಈ ಸಂಪ್ರದಾಯದ ಕುತೂಹಲಕಾರಿ ಇತಿಹಾಸವನ್ನು ಹೊಂದಿದೆ. ಆದರೆ ಈಗ ಈ ವಿಶೇಷ 5 ದಿನಗಳಲ್ಲಿ ಹೆಚ್ಚಿನ ಮಹಿಳೆಯರು ಮನೆಯಿಂದ ಹೊರಗೆ ಕಾಲಿಡೋದಿಲ್ಲ. ಆದರೆ ಇನ್ನು ಕೆಲವು ಮಹಿಳೆಯರು ತಮ್ಮದೇ ಆದ ಈ ಸಂಪ್ರದಾಯವನ್ನ ಅನುಸರಿಸುತ್ತಾರೆ. ಸಂಪ್ರದಾಯದ ನಿಯಮಗಳು ಪುರುಷರಿಗೆ ಸ್ವಲ್ಪ ವಿಭಿನ್ನವಾಗಿವೆ. ಶ್ರಾವಣದ ಈ 5 ದಿನಗಳಲ್ಲಿ ಪುರುಷರು ಮದ್ಯ ಮತ್ತು ಮಾಂಸವನ್ನ ತಿನ್ನುವಂತಿಲ್ಲ. ಒಂದು ವೇಳೆ ಇದನ್ನ ಅನುಸರಿಸದಿದ್ದರೆ ಅವರಿಗೆ ದೇವರ ಶಾಪವು ತಟ್ಟುತ್ತದೆ ಎಂಬ ನಂಬಿಕೆ ಇಲ್ಲಿ ಅಮರವಾಗಿದೆ. ಪ್ರತಿ ವರ್ಷ ಪಿಣಿ ಗ್ರಾಮದ ಮಹಿಳೆಯರು ಶ್ರಾವಣ ಮಾಸದಲ್ಲಿ 5 ದಿನ ಬಟ್ಟೆ ಧರಿಸುವುದಿಲ್ಲ. ಈ ಸಂಪ್ರದಾಯವನ್ನ ಅನುಸರಿಸದ ಮಹಿಳೆ ಕೆಲವೇ ದಿನಗಳಲ್ಲಿ ಕೆಟ್ಟ ಸುದ್ದಿ ಕೇಳುತ್ತಾಳೆ ಎಂದು ಹೇಳಲಾಗುತ್ತದೆ. ಈ ಮಧ್ಯೆ ಇಡೀ ಗ್ರಾಮದಲ್ಲಿ ಗಂಡ ಮತ್ತು ಹೆಂಡತಿ ಪರಸ್ಪರ ಮಾತನಾಡೋದಿಲ್ಲ. ಈ ಅವಧಿಯಲ್ಲಿ ಗಂಡ ಮತ್ತು ಹೆಂಡತಿ ಪರಸ್ಪರ ಸಂಪೂರ್ಣವಾಗಿ ದೂರವಿರುತ್ತಾರೆ. ಈ ಅವಧಿಯಲ್ಲಿ ಪಿಣಿ ಗ್ರಾಮದ ಜನರು ಹೊರಗಿನವರನ್ನ ಗ್ರಾಮಕ್ಕೆ ಪ್ರವೇಶಿಸಲು ಬಿಡೋದಿಲ್ಲ. ಅಲ್ಲದೆ ಅವರ ಈ ವಿಶೇಷ ಹಬ್ಬದಲ್ಲಿ ಹೊರಗಿನವರು ಭಾಗವಹಿಸುವಂತಿಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.